ನಾರಾಯಣಂ ಪದ್ಮಭವಂ ವಸಿಷ್ಠಂ ಶಕ್ತಿಂ ಚ ತತ್ಪುತ್ರಪರಾಶರಂ ಚ ವ್ಯಾಸಂ ಶುಕಂ ಗೌಡಪದಂ ಮಹಾಂತಂ ಗೋವಿಂದಯೋಗೀಂದ್ರಮಥಾಸ್ಯ ಶಿಷ್ಯಂ ಶ್ರೀಶಂಕರಾಚಾರ್ಯಮಥಾಸ್ಯ ಪದ್ಮಪಾದಂ ಚ ಹಸ್ತಾಮಲಕಂ ಚ ಶಿಷ್ಯಂ ತಂ ತ್ರೋಟಕಂ ವಾರ್ತಿಕಕಾರಮನ್ಯಾನ್ ಅಸ್ಮದ್ಗುರೂನ್ ಸಂಪ್ರಣತೋಸ್ಮಿ ನಿತ್ಯಂ. ಅಸ್ಮದ್ಗುರೂನ್ ಸಂಪ್ರಣತೋಸ್ಮಿ ನಿತ್ಯಂ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ. ಸೂತ ಮಹರ್ಷಿ ಶೌನಕಾದಿ ಮಹಾಮುನಿಗಳಿಗೆ ನೈಮಿಷಾರಣ್ಯದಲ್ಲಿ ಹೇಳ್ತಾ ಇದ್ದಾನೆ. ಇದು ಪದ್ಮ ಪುರಾಣದಲ್ಲಿ ಇರೋದು ಈ ಮಾಘ ಮಾಸದ ವೈಶಿಷ್ಟ್ಯ ವೈಭವ ಅಂತ. ನಾವು ಇವಾಗ ಏನಪ್ಪ ಅಂದರೆ, ಇವಾಗ ಕುಂಭಮೇಳದ ಬಗ್ಗೆನೂ ಕೇಳಿ ನದಿ ಸ್ನಾನದ ಬಗ್ಗೆ ನಾವು ಕೇಳೋಣ. ಮೊದಲು ಕುಂಭಮೇಳ ಅಂದರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಇವಾಗ ಕುಂಭ ಅಂದರೆ ಏನು ನಮಗೆಲ್ಲ ಗೊತ್ತಿದೆ, ಮಡಿಕೆ ಅಂತ ಹೇಳ್ತೀವಿ. ಕುಂಭ ಅಂದರೆ ಮಡಿಕೆ ಅಂತ ಹೇಳ್ತೀವಿ. ಮೇಳ ಅಂದರೆ ಸಮೂಹ ಅಂತ ಹೇಳ್ತೀವಿ. ಇವಾಗ ಹೇಳ್ತಾ ಇದ್ದಾರೆ 40 ಕೋಟಿ ಜನ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಈ ಶರೀರಗಳಿಗೆ ಕುಂಭ ಅಂತ ಹೆಸರು, ಮಡಿಕೆ. ಅದಕ್ಕೆ ಘಟ ಅಂತ ಹೇಳ್ತಾರೆ. ಈ ಶರೀರವನ್ನು ಘಟ ಅಂತ ಹೇಳ್ತಾರೆ, ಮಡಿಕೆ ಅಂತ. ಯಾಕೆ ಮಡಿಕೆ ಅಂತ ಹೇಳ್ತಾರಪ್ಪ ಅಂದರೆ, ಇದು ನಾವು ಭೂಮಿನಿಂದನೇ ಬಂದಿರೋದು, ಏನು ಮಣ್ಣಿನಿಂದನೇ ಬಂದಿದ್ದೀವಿ, ಮಣ್ಣಿನಲ್ಲೇ ನಾವೇನಾಗ್ತಾ ಇದ್ದೀವಿ, ಅದರ ಆಹಾರನೇ ತಗೋತಾ ಇದ್ದೀವಿ. ಲಾಸ್ಟಿಗೆ ಮಣ್ಣಿನಲ್ಲೇ ನಾವೇನಾಗ್ತಾ ಇದ್ದೀವಿ, ಲಯ ಆಗ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಶರೀರಕ್ಕೆ ಏನು ಹೇಳ್ತಾರಪ್ಪ ಅಂದರೆ ಮೃಣ್ಮಯ ಶರೀರ ಅಂತ ಹೇಳ್ತಾರೆ. ಅಂದರೆ ಮಟ್ಟಿನಿಂದ ಆಗಿರೋದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಶರೀರ ಹೋಗೋದೂ ಮಣ್ಣಲ್ಲೇ ಹೋಗುತ್ತೆ ಅಂತ ನಮಗೆ ಗೊತ್ತಿದೆ. ಅದಕ್ಕೋಸ್ಕರ ಈ ಶರೀರಕ್ಕೆ ಘಟ ಅಂತ ಹೇಳ್ತಾರೆ. ಈ ಎಲ್ಲರೂ ಈ ಕುಂಭ ಮೇಳ ಅಂದರೆ ಎಷ್ಟು ಜನ ಬರ್ತಾ ಇದ್ದಾರೆ ಅಂದರೆ ನಮಗೆ ಹೇಳೋಕ್ಕೆ ಆಗ್ತಾ ಇಲ್ಲ. ಏನಲ್ಲಿ ಪ್ರಾಶಸ್ತ್ಯ ಏನು ಅಂತ ನಾವು ತಿಳ್ಕೊಬೇಕಾಗಿದೆ. ಇವಾಗ ಏನಿದೆಯಪ್ಪ ಅಂದರೆ, ಈ ಸಮುದ್ರ ಮಥನ ಆಗ್ತಾ ಇದೆ. ಈ ಸಮುದ್ರ ಮಥನದಲ್ಲಿ ರಾಕ್ಷಸರು ಒಂದು ಕಡೆ, ದೇವತರು ಎಲ್ಲರೂ ಸಮುದ್ರ ಮಥನೆ ಮಾಡಿದರೆ ಲಾಸ್ಟಿಗೆ ಏನು ಬಂದಿದೆಯಪ್ಪ ಅಂದರೆ ಅಮೃತ ಬಂದಿದೆ. ಅಮೃತವನ್ನು ನಮಗೂ ಬೇಕು ನಮಗೂ ಬೇಕು ಅಂತ ಅವರಿಗೆ ಇಬ್ಬರೂ ಸೆಳೆದಾಡ್ತಾ ಇದ್ದರೆ ಏನಾಗುತ್ತೆಪ್ಪ ಅಂದರೆ, ಅದು ಒಂದೊಂದು ಹನಿ ಏನಾಗಿದೆಯಪ್ಪ ಅಂದರೆ 4 ಕಡೆ ಬಿದ್ದಿದೆ, 4 ನದಿಗಳಿಗೆ ಬಿದ್ದಿದೆ. ಒಂದು ಪ್ರಯಾಗ ಕ್ಷೇತ್ರದಲ್ಲಿ ಗಂಗಾ ಯಮುನಾ ಸರಸ್ವತಿ ಸಂಗಮದಲ್ಲಿ ಬಿದ್ದಿದೆ ಅಂತ ಹೇಳ್ತಾರೆ. ಇನ್ನೊಂದು ಹರಿದ್ವಾರದಲ್ಲಿ ಬಿದ್ದಿದೆ ಗಂಗಾ ಕ್ಷೇತ್ರದಲ್ಲಿ ಅಂತ. ಕ್ಷಿಪ್ರಾ ನದಿ ಇದೆಯಲ್ಲ ಉಜ್ಜಯಿನಿನಲ್ಲಿ ಒಂದು ಹನಿ ಬಿದ್ದಿದೆ ಅಂತ, ಯಾವುದು ಅಮೃತದ ಒಂದು ಒಂದು ಹನಿ ಅಂತ ಹೇಳ್ತಾರೆ. ಆಮೇಲೆ ಎಲ್ಲಪ್ಪ ಅಂದರೆ ನಮಗೆ ನಾಸಿಕ್ನಲ್ಲಿ ಗೋದಾವರಿ ನದಿ ಒಳಗಡೆ ಈ ಅಮೃತ ಏನಾಗಿದೆಯಪ್ಪ ಅಂದರೆ ಬಿದ್ದಿದೆ ಅಂತ. ಅದಕ್ಕೋಸ್ಕರ ಮಹಾ ಕುಂಭಮೇಳ ಅಂತ, ಅರ್ಧ ಕುಂಭಮೇಳ ಅಂತ ಇದು ಮಾಡೋದು ಏನಪ್ಪ ಅಂದರೆ ಈ ಅಮೃತ ಈ ನಾಲ್ಕು ಪುಣ್ಯಕ್ಷೇತ್ರಗಳಲ್ಲಿ, ತೀರ್ಥಕ್ಷೇತ್ರಗಳಲ್ಲಿ ಬಿದ್ದಿದೆ. ಅದಕ್ಕೋಸ್ಕರಾಗಿ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ನಾವು ಮಹಾ ಕುಂಭಮೇಳ, ಅರ್ಧ ಕುಂಭಮೇಳ, ಕುಂಭಮೇಳ ಅಂತ ಮಾಡ್ತಾ ಇದ್ದಾರೆ. ಇವಾಗ ಒಬ್ಬರೊಬ್ಬರು ಹೇಳ್ತಾ ಇದ್ದಾರೆ 144 ವರ್ಷಕ್ಕೂ ಬಂದಿರೋದು ಈ ಕುಂಭಮೇಳ ಅಂತ. ಎಷ್ಟೋ ಜನ ಈ ಪುಣ್ಯಕ್ಷೇತ್ರಕ್ಕೆ ಬಂದು ಸ್ನಾನ ಮಾಡಿ ಅವರೆಲ್ಲನೂ ಕೃತಾರ್ಥರಾಗ್ತಾ ಇದ್ದಾರೆ, ಧನ್ಯರಾಗ್ತಾ ಇದ್ದಾರೆ ಅಂತ ನಮಗೆ ಗೊತ್ತಿರೋ ವಿಷಯ ತಿಳಿತಾ ಇದೆ. ಈ ಮಾಘ ಮಾಸದಲ್ಲಿ ಎಷ್ಟು ಜನ ಪ್ರಯಾಗರಾಜ್ ಅಂತ, ಅಲಹಾಬಾದ್ ಅಂತ ಹೇಳ್ತೀವಿ ನಾವು. ಈ ಅಲಹಾಬಾದ್ಗೆ ಹೋಗಿ ಸ್ನಾನ ಮಾಡಿ ಆ ತೀರ್ಥಕ್ಷೇತ್ರದಲ್ಲಿ ಮಾಡ್ತಾರೆ ಅಂತ. ಏನು ಅದರ ವಿಶಿಷ್ಟ ಅಂದರೆ ಅಲ್ಲಿ ಮೂರು ನದಿಗಳ ಸಂಗಮ ಇದೆ. ಗಂಗೆ, ಯಮುನಾ, ಸರಸ್ವತಿ ಅಂತ ಮೂರು ನದಿಗಳ ಸಂಗಮ ಕ್ಷೇತ್ರ ಅಂತ ಹೇಳ್ತೀವಿ. ಇಲ್ಲಿ ವೇಣಿದಾನ ಕೊಡ್ತಾರೆ, ಇಲ್ಲಿ ಪಿತೃಕಾರ್ಯ ನಡೆಸ್ತಾರೆ, ಇಲ್ಲಿ ಮಹಾ ಸಂಕಲ್ಪವನ್ನು ಮಾಡಿಸಿ ಇದು ಅಭಿಷೇಕ ಮಾಡ್ತಾರೆ. ಗಂಗಾ ಮಾತೆಗೆ ಏನು ಮಾಡ್ತಾರಪ್ಪ ಅಂದರೆ ಬಾಯಿನೇ ಎಲ್ಲ ಕೊಡ್ತಾರೆ. ಬಾಯಿನೇ ಅಂತ ಹೇಳ್ತಾರಲ್ಲ, ಅದೆಲ್ಲ ಕೊಡ್ತಾರೆ, ಇದೆಲ್ಲ ಮಾಡ್ತಾರೆ. ನಿಜವಾಗಿ ಒಂದು ಈ ತುಂಬ ಈ ಮೂರು ನದಿಗಳ యొక్క ಪ್ರಾಶಸ್ತ್ಯ ನಾವು ತಿಳ್ಕೋಬೇಕಾಗಿದೆ. ಯಾಕೆಂದರೆ ಇದು ತುಂಬ ಮಾತೃಮೂರ್ತಿಗಳು ಅವರೆಲ್ಲನೂ. ನಾವು ಹೇಳ್ತೀವಿ ಗಂಗಾ ಮಾತಾ ಅಂತ ಹೇಳ್ತೀವಿ, ಭೂಮಾತಾ ಅಂತ ಹೇಳ್ತೀವಿ, ಗೋಮಾತಾ ಅಂತ ಹೇಳ್ತೀವಿ, ಈ ತುಳಸಿ ಮಾತಾ ಅಂತ ಹೇಳ್ತೀವಿ. ನಿಜವಾಗಿ ಎಲ್ಲರೂ ಮಾತೆ ಸ್ವರೂಪ ಅಂತ ಹೇಳ್ತೀವಿ. ಈ ಲಕ್ಷ್ಮೀ ಮಾತಾ, ನಾವು ಸರಸ್ವತಿ ಎಲ್ಲರನ್ನೂ ಏನು ಮಾಡ್ತೀವಪ್ಪ ಅಂದರೆ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಗೌರಿ, ಗಾಯತ್ರಿ, ರಾಧಾದೇವಿ ಇವರೆಲ್ಲರೂ ಮಾತೃಮೂರ್ತಿಗಳು ಅಂತ ಹೇಳ್ತೀವಿ. ವೇದ ಮಾತಾ, ಉಪನಿಷದ್ ಮಾತಾ ಅಂತಲೂ ಹೇಳ್ತೀವಿ. ಇವೆಲ್ಲರೂ ಮಾತೆಗಳು, ಇವರೆಲ್ಲ ಮಾತೃಮೂರ್ತಿಗಳು. ಇವು ಯಾಕೆ ಅಂದರೆ ನಮಗೆ ಇದು ತಿಳ್ಕೊಬೇಕಾಗಿರೋದಂದರೆ ತಾಯಿನಿಂದಾನೇ ಏನಾಗುತ್ತೆಪ್ಪ ಅಂದರೆ ನಮಗೆ ಏನಾಗುತ್ತೆಪ್ಪ ಅಂದರೆ ಒಂದು ಶಿಕ್ಷಣೆ ಕೊಡ್ತಾಳೆ ತಾಯಿ. ತಾಯಿ ಶಿಕ್ಷಣದಿಂದಾನೇ ಏನಾಗುತ್ತೆಪ್ಪ ಅಂದರೆ ನಾವು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡೋಕ್ಕೆ ಬೇಕಾಗಿರೋ ಶಕ್ತಿ ನಮಗೆ ಸಿಗುತ್ತೆ ಅಂತ. ನಮಗೆ ಗುರುಗಳಿಗಿಂತ ಮುಂಚೆ ತಾಯಿ ತಂದೆನೇ ನಮ್ಮ ಗುರುಗಳು ಅಂತಲೂ ಹೇಳ್ತಾರೆ. ಅದಕ್ಕೆ ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತ ಮಹಾತ್ಮರು ಹೇಳ್ತಾರೆ. ಇದು ನಾವು ತುಂಬ ಇದು ತಿಳ್ಕೊಬೇಕಾಗಿರೋ ವಿಷಯ. ಅದಕ್ಕೋಸ್ಕರ ಇವಾಗ ಏನಾಗಿದೆಯಪ್ಪ ಅಂದರೆ ಗಂಗಾ ಮಾತಾ ಅಂತ ಹೇಳ್ತೀವಿ, ಗಂಗಮ್ಮ ಅಂತಲೂ ಹೇಳ್ತೀವಿ ನಾವು. ಯಾಕೆ ಅಂದರೆ ಅವರೆಲ್ಲನೂ ಮಾತೃಮೂರ್ತಿಗಳು. ಅವರೆಲ್ಲನೂ ನಮ್ಗೆ ಏನು ಕೊಡ್ತಾರಪ್ಪ ಅಂದರೆ ಶುದ್ಧವಾದ ನಮಗೇನು ಅಂತಃಕರಣ ಕೊಡ್ತಾರೆ. ಆ ಚಿತ್ತಶುದ್ಧಿ ಆಗೋದಕ್ಕೋಸ್ಕರ ಅವ್ರು ಏನು ಮಾಡ್ತಾರಪ್ಪ ಅಂದರೆ ಆಶೀರ್ವಾದ ಮಾಡ್ತಾರೆ. ಅವರ ಅನುಗ್ರಹ ನಮಗೆ ಸಿಗುತ್ತೆ. ಇದು ನಾವು ತಿಳ್ಕೋಬೇಕಾಗಿದೆ. ಇವಾಗ ಮೂರು ನದಿಗಳ ಇದು ಚರಿತ್ರೆ ನಾವು ಸ್ವಲ್ಪ ಸ್ವಲ್ಪ ಇವತ್ತು ತಿಳ್ಕೊಳ್ಳೋಣ. ಯಾಕೆಂದರೆ ನದಿ ಸ್ನಾನದ ಬಗ್ಗೆ ನಾವು ತಿಳ್ಕೋಬೇಕಾಗಿದೆ. ಅದಕ್ಕೋಸ್ಕರ ಇವಾಗ ಗಂಗೆ, ಸರಸ್ವತಿ, ಯಮುನೆ ಈ ಮೂರು ನದಿಗಳ ವಿಷಯವನ್ನು ತಿಳ್ಕೊಳ್ಳೋಣ. ಈ ಗಂಗಾ ಅನ್ನೋದು ಪವಿತ್ರವಾದದ್ದು. ಎಲ್ಲಿಂದ ಹುಟ್ಟಿದೆಯಪ್ಪ ಅಂದರೆ ಹಿಮಾಲಯ ಪರ್ವತದಿಂದ ಬಂದಿದೆ. ಅದಕ್ಕೆ ಹೇಳ್ತಾರೆ ಹಿಮವಂತನ ಮೇನಾದೇವಿಯ ಮಗಳು ಗಂಗೆ ಗೌರಿ ಅಂತ ಹೇಳ್ತೀವಿ. ಈ ಗಂಗಾದೇವಿನೂ ಹಿಮವಂತನ ಮಗಳು ಅಂತ ನಮಗೆ ತಿಳಿದಿದೆ. ಅಲ್ಲಿಂದ ಗೋಮುಖನಿಂದ ಇದು ಗಂಗೋತ್ರಿ, ಅಲ್ಲಿಂದ ಹರಿದ್ವಾರ, ಅಲ್ಲಿಂದ ಹರಿದು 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 ಬಂದು ಏನಾಗಿದೆಯಪ್ಪ ಅಂದರೆ ಪ್ರಯಾಗ, ಕಾಶಿ ಕ್ಷೇತ್ರದಲ್ಲಿ ಉತ್ತರ ದಿಶೆಗೆ ಪ್ರವೇಶಿಸಿ ಅದು ಸಮುದ್ರಕ್ಕೆ ಸೇರುತ್ತೆ, ಸಾಗರಕ್ಕೆ ಸೇರುತ್ತೆ ಅಂತ ನಾವು ಗಂಗೆ ವಿಷಯವನ್ನು ಕೇಳಿದ್ದೀವಿ. ಈ ಗಂಗೆ ಎಲ್ಲಿಂದ ಬಂದಿದೆ ಅಂತ ಅದರೂ ಎರಡು ಮಾತಲ್ಲಿ ತಿಳ್ಕೊಳ್ಳೋಣ. ಅಷ್ಟು ಪೂಜನೀಯವಾಗಿ ಅಷ್ಟು ಪವಿತ್ರಳಾಗಿರಬೇಕು ಅಂದರೆ ನಾವು ಪವಿತ್ರರಾಗ್ತೀವಿ ಅಂದರೆ ಆ ಗಂಗಾವತರಣೆ ಅನ್ನೋ ವಿಷಯವನ್ನು ನಾವು ಸ್ವಲ್ಪ ಭಾಗವತದಲ್ಲಿ ತುಂಬ ಕಥೆ ಇದೆ, ನಾವು ಎರಡು ಮಾತಲ್ಲಾದರೂ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾಕೆಂದರೆ ಮೊದಲು ಅವ್ರ ಬಗ್ಗೆ ತಿಳ್ಕೊಂಡ್ರೆ ಆ ಭಕ್ತಿ ಆಗುತ್ತೆ. ಆ ಭಕ್ತಿನಿಂದ ಏನಾಗುತ್ತೆಪ್ಪ ಅಂದರೆ ಅಮ್ಮನ ತಾಯಿಯ ನಮಗೆ ಅನುಗ್ರಹನೂ ಸಿಗುತ್ತೆ. ಇದು ನಾವು ಅರ್ಥ ಮಾಡ್ಕೋಬೇಕು. ತಾಯಿಯ ಅನುಗ್ರಹ ಇಲ್ಲದೇ ಇದ್ದರೆ, ತಾಯಿಯ ಕಟಾಕ್ಷ ಇಲ್ಲದೇ ಇದ್ದರೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಪ್ರತ್ಯಕ್ಷ ದೇವತೆ, ಅಮ್ಮ ಪ್ರತ್ಯಕ್ಷ ದೇವತೆ, ತಾಯಿ ಪ್ರತ್ಯಕ್ಷ ದೇವತೆ ಅಂತ ಹೇಳ್ತಾರೆ. ಇದು ಪಂಚಭೂತಗಳಲ್ಲಿ ಒಂದು ಅಂತ ಹೇಳ್ತೀವಿ ನಾವು. ಆಕಾಶ, ವಾಯುವು, ಅಗ್ನಿ, ಆಮೇಲೆ ಹೇಳ್ತೀವಿ ಇದು ಜಲ, ಆಮೇಲೆ ಭೂಮಿ ಅಂತ ಹೇಳ್ತೀವಿ. ಇದೆಲ್ಲನೂ ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಅಂತ, ಸೂರ್ಯ, ಚಂದ್ರ ಅಂತ ಹೇಳ್ತಾ ಇರ್ತೀವಿ. ಇವರೆಲ್ಲರೂ ಪ್ರತ್ಯಕ್ಷ ದೇವತರು ಅಂತ ಹೇಳ್ತೀವಿ. ನಾವು ಗಂಗೆ ಮಾತೆ ಅಂತ ಹೇಳಿದ್ದೀವಿ, ಭೂಮಾತಾ ಅಂತ ಹೇಳಿದ್ದೀವಿ, ಅಗ್ನಿದೇವರು ಅಂತ ಹೇಳ್ತೀವಿ. ಯಜ್ಞಗಳನ್ನು ಮಾಡಿ ಅಗ್ನಿಗೆಲ್ಲಾನು ನಾವು ಏನ ಮಾಡ್ತೀವಿ, ಹೋಮಗಳನ್ನೆಲ್ಲ ಮಾಡ್ತೀವಿ. ಇದು ಗಂಗೆಗೆ ಹೋಗಿ ಏನು ಮಾಡ್ತೀವಪ್ಪ ಅಂದರೆ ಅರಿಶಿನ ಕುಂಕುಮ ಕೊಟ್ಟು ಪೂಜೆ ಮಾಡ್ತೀವಿ. ಭೂಮಾತ ಅಂದರೆ ಮನೆ ಕಟ್ಟಬೇಕು ಅಂದರೆ, ಅಂಗಡಿ ಕಟ್ಟಬೇಕು ಅಂದರೆ ನಾವು ಅಲ್ಲಿನೂ ಏನು ಮಾಡ್ತೀವಪ್ಪ ಅಂದರೆ ಪೂಜೆ ಮಾಡ್ತೀವಿ. ಅದಕ್ಕೋಸ್ಕರ ಪೃಥ್ವಿ ಮಾತೆ, ಜಲಮಾತೆ, ಅಗ್ನಿದೇವರು, ವಾಯುದೇವರು ಅಂತ ಹೇಳ್ತೀವಿ. ಆಮೇಲೆ ಆಕಾಶ ದೇವತಾ ಅಂತ ಹೇಳ್ತೀವಿ. ಸೂರ್ಯ ದೇವರು, ಪ್ರತ್ಯಕ್ಷ ಸಾಕ್ಷಿ ಸೂರ್ಯದೇವರು, ಚಂದ್ರದೇವರು ಅಂತ ಹೇಳ್ತೀವಿ. ಇವರೆಲ್ಲರೂ ಪ್ರತ್ಯಕ್ಷ ದೇವತೆಗಳು ಅಂತ ನಾವು ಹೇಳ್ತೀವಿ. ಇದರಲ್ಲಿ ಗಂಗಾದೇವಿನೂ ಒಂದು ದೇವತಾ ಅಂತ ನಮ್ಗೆ ಅರ್ಥ ಆಗ್ತಾ ಇದೆ. ಅಮ್ಮ ಯೋಗ ಅನುಗ್ರಹ, ತಾಯಿಯ ಅನುಗ್ರಹ ನಮಗೆ ಪಡಿಬೇಕು ಅಂದರೆ ಏನು ಮಾಡಬೇಕಪ್ಪ ಅಂದರೆ ಅವ್ರ ಬಗ್ಗೆ ನಾವು ತಿಳ್ಕೋಬೇಕಾಗಿದೆ. ಒಬ್ರೊಬ್ಬರೂ ನಿಜವಾಗಿ ನಮ್ಗೆ ಎಷ್ಟು ನೋಡಿ, ಏನು ನಮ್ಮ ಹತ್ರ ಕೇಳದೆ ನಿಜವಾಗಿ ಎಷ್ಟು ನಮಗೆ ಈ ಪಂಚಭೂತಗಳು, ಸೂರ್ಯ ಚಂದ್ರರು ಎಷ್ಟು ನಮಗೆ ಇದು ಕೊಡ್ತಾ ಇದ್ದಾರೆ ಅಂದರೆ ನಮಗೆ ಶಾಂತಿ, ಸುಖವನ್ನು, ಆರೋಗ್ಯವನ್ನು ನಮಗೆ ಎಲ್ಲ ಕೊಡ್ತಾ ಇದ್ದಾರೆ. ಕೆಲಸ ಮಾಡಬೇಕು ಅಂದರೆ ಶಕ್ತಿ ಎಲ್ಲ ಬರಬೇಕು ಅಂದರೆ ಈ ಪ್ರಕೃತಿ ಪಂಚಭೂತಗಳಿಂದಾನೇ ನಾವೇನು ಮಾಡ್ತಾ ಇದ್ದೇವಪ್ಪ ಅಂದರೆ ಎಲ್ಲ ಅದನ್ನು ನಾವು ಉಪಯೋಗಿಸ್ಕೊಂಡೇ ನಮ್ಮ ಜೀವನವನ್ನು ನಡೀತಾ ಇದ್ದೀವಿ. ಪಂಚಭೂತಗಳು, ಸೂರ್ಯ, ಚಂದ್ರ, ಇದಕ್ಕೆಲ್ಲಾನು ಕಾರಣವಾದ ಯಜಮಾನ ಅಂತಾರೆ, ಅವರಿಗೆ ದೇವರು ಅಂತ ಹೆಸರು. ಅವರೆಲ್ಲಾನು ಆ ಯಜಮಾನದ ಆಜ್ಞೆಯಿಂದ ನಮಗೆಲ್ಲಾನು ಶಕ್ತಿ, ಆಹಾರ ಎಲ್ಲ ಕೊಡ್ತಾ ಇದ್ದಾರೆ, ಆರೋಗ್ಯವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆಲ್ಲನೂ ಆ ದೇವತೆಗಳಿಗೆ ದಿವಸ ನಾವು ನಮಸ್ಕಾರ ಮಾಡಬೇಕು. ಏನ್ರಿ ಅಲ್ಲಿ ಮಾಡಬೇಕು ಇಲ್ಲಿ ಮಾಡಬಾರ್ದ ಅಂತ ನಿಮಗೆ ಅರ್ಥ ಗೊತ್ತಾಗಬೇಕು. ಯಾಕೆಂದರೆ ಈ ಪಂಚಭೂತಗಳಿಂದಲೇ ನಮ್ಮ ಶರೀರನೂ ಏನಾಗಿದೆಯಪ್ಪ ಅಂದರೆ ತಯಾರಾಗಿದೆ. ನಾವೇನು ತಿಳ್ಕೊಂಡಿದ್ದೀವಿ, ಪಂಚಭೂತಗಳು ಅಲ್ಲಿ ಸ್ಥೂಲವಾಗಿದೆ, ಇಲ್ಲಿ ಏನಾಗಿದೆಯಪ್ಪ ಅಂದರೆ ಸೂಕ್ಷ್ಮವಾಗಿ ಶರೀರದಲ್ಲಿ ಇದೆ. ಈ ಪಂಚಭೂತಗಳಿಂದಾನೇ ನಾವು ಏನು ಮಾಡ್ತೀವಿ, ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇದ್ರ ಒಳಗಡೆನೆ ಎಲ್ಲ ಇದೆ, ಭೂಮಿ, ಜಲ, ಅಗ್ನಿ, ವಾಯು, ಆಕಾಶವು. ಇದು ಇನ್ನೊಂದ್ಸಲ ನಾವು ತಿಳ್ಕೊಳ್ಳೋಣ. ಇವಾಗ ಗಂಗೆ ಬಗ್ಗೆ ಮಾತ್ರ ನಾವು ಹೇಳ್ತೀನಿ. ಏನಂದರೆ ಅದು ಎಲ್ಲಿಂದ ಹರಿದಿದೆ ಅಂತ ಹೇಳಿದ್ದೀನಿ ನಾನು, ಹಿಮಾಲಯ ಪರ್ವತದಿಂದ ಬಂದಿದೆ ಅಂತ. ಹೇಗೆ ಬಂತು ಅಂದರೆ ನಿಜವಾಗಿ ಇದು ತುಂಬ ಕಷ್ಟವಾದ ಕೆಲಸ, ಭಗೀರಥ ಪ್ರಯತ್ನ ಅಂತ ಹೇಳ್ತಾರೆ ಭಾಗವತದಲ್ಲಿ. ಇದು ಕಥೆ ತುಂಬ ದೊಡ್ಡದಾಗಿದೆ. ಸಗರ ಚಕ್ರವರ್ತಿ ಅನ್ನೋ ಆ ಮಹಾರಾಜು, ಆ ಚಕ್ರವರ್ತಿ ಯಜ್ಞವನ್ನು ಮಾಡ್ತಾನೆ. ಆ ಯಜ್ಞದಲ್ಲಿ ನಮಗೆ ಅಶ್ವವನ್ನು ಬಿಡ್ತಾರೆ, ಯಾಗಾಶ್ವ ಅಂತ ಹೇಳ್ತಾರೆ. ಯಜ್ಞ ಮಾಡಿದ ಮೇಲೆ ಅಶ್ವವನ್ನು ಏನು ಮಾಡ್ತಾರಪ್ಪ ಅಂದರೆ ಬಿಡ್ತಾರೆ. ಆ ಬಿಡೋ ಸಮಯದಲ್ಲೇ ಇನ್ನು ಬಿಡಬೇಕಾಗಿತ್ತು. ಅಷ್ಟರಲ್ಲಿ ಇಂದ್ರ ಬಂದು ಆ ಯಜ್ಞಾಶ್ವವನ್ನು ತಗೊಂಡೋಗಿ ಪಾತಾಳ ಲೋಕದಲ್ಲಿ ಆ ಕಪಿಲ ಮಹರ್ಷಿ ಆಶ್ರಮದಲ್ಲಿ ಏನು ಮಾಡಿದ್ದಾನೆ, ಅಲ್ಲಿ ಬಚ್ಚಿಟ್ಟಿದ್ದಾನೆ. ಏನಾಯಿತು, ಆ ಆಶ್ರಮದಲ್ಲಿ ಆ ಕಪಿಲ ಮಹರ್ಷಿಗಳು ಧ್ಯಾನ ಮಾಡ್ತಾ ಇದ್ದಾರೆ, ಸಮಾಧಿ ಸ್ಥಿತಿಯಲ್ಲಿದ್ದಾನೆ, ನಿರ್ವಿಕಲ್ಪ ಸಮಾಧಿಯಲ್ಲಿದ್ದಾನೆ. ಆ ಸಮಾಧಿಯಲ್ಲಿದ್ದರೆ ಏನಾಯಿತು, ಯಜ್ಞಾಶ್ವ ಬಂದಿದ್ದ ಏನಕ್ಕೆ ಗೊತ್ತಿಲ್ಲ, ಆ ಮಹರ್ಷಿಗಳಿಗೆ ಗೊತ್ತಿಲ್ಲ. ಯಾರಂದರೆ ಆ ಕಪಿಲ ಮಹರ್ಷಿ, ಅದ್ರ ಬಗ್ಗೆನೂ ಒಂದು ಎರಡು ಮಾತು ತಿಳ್ಕೊಳ್ಳೋಣ. ಯಾರಂದರೆ ನಾರಾಯಣನ ಅಂಶವೇ ಕಪಿಲ ಮಹರ್ಷಿ, ನಾರಾಯಣನ ಅಂಶವೇ ವ್ಯಾಸ ಮಹರ್ಷಿ ಅಂತ ನಾವು ತಿಳ್ಕೊಬೇಕು. ವ್ಯಾಸೋ ನಾರಾಯಣೋ ಹರಿಹಿ ಅಂತಲೂ ಹೇಳ್ತೀವಿ. ದೇವಹೂತಿ ಕಪಿಲ ಮಹರ್ಷಿ ತಂದೆಯಾದ ಕರ್ದಮ ಪ್ರಜಾಪತಿ ಎಷ್ಟೋ ವರ್ಷಗಳು ತಪಸ್ಸು ಮಾಡಿದ್ರೆ ಆ ನಾರಾಯಣನೇ ನಿಮ್ಗೆ ಮಗನಾಗಿ ಬರ್ತೀನಿ ಅಂತ ಇದು ಕಪಿಲ ಮಹರ್ಷಿಯಾಗಿ ಬಂದು ಸಾಂಖ್ಯಶಾಸ್ತ್ರವನ್ನು ಲೋಕಕ್ಕೆ ಕೊಟ್ಟಿದ್ದು ಯಾರಪ್ಪ ಅಂದರೆ ಕಪಿಲ ಮಹರ್ಷಿಗಳೇ. ಅದಕ್ಕೋಸ್ಕರ ನಾರಾಯಣನ ಅಂಶನೇ ಈ ಕಪಿಲ ಮಹರ್ಷಿ, ವ್ಯಾಸ ಮಹರ್ಷಿ ಮೊದಲಾದವರೆಲ್ಲರೂ ಅಂತ ನಾವು ತಿಳ್ಕೋಬೇಕಾಗಿದೆ. ಇವಾಗ ಆ ಕಪಿಲ ಮಹರ್ಷಿ ಏನಾಗಿದ್ದಾನಪ್ಪ ಅಂದರೆ ನಿರ್ವಿಕಲ್ಪ ಸಮಾಧಿಯಲ್ಲಿದ್ದಾನೆ ಪಾತಾಳ ಲೋಕದಲ್ಲಿ, ಆಶ್ರಮದಲ್ಲಿ.
ಈಗ ಏನಾಗಿದೆಯಪ್ಪ ಅಂದರೆ, ಅಶ್ವ ಕಾಣಿಸ್ಲಿಲ್ಲ. ಅವನು ಮಕ್ಕಳನ್ನು ಕಳಿಸ್ತಾನೆ. ಅವನಿಗೆ ಸಗರ ಚಕ್ರವರ್ತಿಗೆ ಇಬ್ಬರು ಹೆಂಡತಿಯರು, ಶೈಬ್ಯ ವೈದರ್ಭಿ ಅಂತ ಇಬ್ಬರು. ಅವರು ಒಬ್ಬರಿಗೆ 60,000 ಮಕ್ಕಳು ಸಗರರು ಅಂತ ಹೇಳ್ತಾರೆ. ಸಗರ ಚಕ್ರವರ್ತಿ ಪುತ್ರರಾದಕ್ಕೋಸ್ಕರ ಅವರಿಗೆ ಸಗರರು ಅಂತ ಹೇಳ್ತಾರೆ. ಇನ್ನೊಬ್ಬರಿಗೆ ಅಸಮಂಜಸನು ಅಂತ ಒಂದು ಕುಮಾರನಿರ್ತಾನೆ. ಇವರಿಗೆ ಅವರು 60,000 ಮಕ್ಕಳನ್ನು ಕಳಿಸ್ತಾರೆ, ಯಜ್ಞಾಶ್ವವನ್ನು ಕರ್ಕೊಂಡು ಬಾ ಅಂತ. ಅವರು ಹೋಗ್ತಾರೆ, ಎಲ್ಲೂ ಕಾಣಲ್ಲ. ಪಾತಾಳ ಲೋಕದಲ್ಲಿ ಅಗಿದು ಅಗಿದು ಭೂಮಿಯನ್ನು ಅಗಿದು ಅಗಿದು ಪಾತಾಳ ಲೋಕ ಹೋದರೆ ಅಲ್ಲಿ ಕಪಿಲ ಮಹರ್ಷಿ ಆಶ್ರಮದಲ್ಲಿ ಕಟ್ಟಾಕಿರ್ತಾನೆ ಇಂದ್ರನೆಲ್ಲ, ಅದು ಕಾಣುತ್ತೆ. ಇವರಿಗೆ ತುಂಬ ಕಷ್ಟಪಟ್ಟಿದ್ದಾರಲ್ಲ, ಕೋಪ ಬಂದು ಅವ್ರೇನು ಮಾಡ್ತಾರೆ, ಆ ಮಹಾ ಮುನಿಗಳನ್ನು, ಕಪಿಲ ಮಹರ್ಷಿ ಮುನಿಗಳನ್ನು ಅವರು ಬೈತಾರೆ. ಅವನು ಕಣ್ಣು ತೆರೆದ ತಕ್ಷಣ ಏನಾಗುತ್ತೆಪ್ಪ ಅಂದರೆ ಅವರೆಲ್ಲ ಭಸ್ಮವಾಗ್ತಾರೆ. 60,000 ಮಕ್ಕಳು ಭಸ್ಮವಾಗ್ತಾರೆ. ಏನಾಯಿತು, ಅಶ್ವಾನೂ ಇಲ್ಲ, ಮಕ್ಕಳು ಬಂದಿಲ್ಲ. ಆವಾಗ ಯಜ್ಞ ಪೂರ್ತಿ ಆಗಿಲ್ಲ. ಸಗರ ಚಕ್ರವರ್ತಿಗೆ ತುಂಬ ಇದು ಬೇಜಾರಾಗುತ್ತೆ, ತುಂಬ ದುಃಖ ಉಂಟಾಗುತ್ತೆ. ಅವನ ಮೊಮ್ಮಗ ಅಂಶುಮಂತ ಏನು ಮಾಡ್ತಾನೆ, ಅಲ್ಲಿ ಅವನು ಹುಡುಕೊಂಡು ಪಾತಾಳ ಲೋಕದಕ್ಕೆ ಹೋಗಿ ಆ ಅಶ್ವವನ್ನು ಬಿಡಿಸಿ ಆ ಕಪಿಲ ಮಹರ್ಷಿಗೆ ನಮಸ್ಕಾರ ಮಾಡಿ ಅವರ ಆಜ್ಞೆಯಿಂದ ಏನು ಮಾಡ್ತಾರೆ, ಆ ಅಶ್ವವನ್ನು ತಗೊಂಡು ಯಜ್ಞವನ್ನು ತಾತನಿಗೆ ಕೊಟ್ಟು ಮುಗಿಸ್ತಾರೆ. ಯಜ್ಞ ಆಯಿತು. ಆವಾಗ ಇವನು ಹೇಳ್ತಾನೆ, ಕಪಿಲ ಮಹರ್ಷಿ ಹತ್ರ ಕೇಳ್ತಾನೆ, ನಮ್ಮ ದೊಡ್ಡ ದೊಡ್ಡ ತಂದೆಯರಿಗೆಲ್ಲಾನು ಯಾವ ಥರ ವಿಮುಕ್ತರಾಗ್ತಾರೆ, ಭಸ್ಮರಾಶಿಗಳು ಹೇಗೆ ಪುಣ್ಯಲೋಕ ಸೇರುತ್ತೆ ಅಂದರೆ ಅವ್ರು ಹೇಳ್ತಾರೆ, ಗಂಗೆಯನ್ನು ನೀವು ಇದು ಧ್ಯಾನ ಮಾಡಿ, ಇನ್ನು ತಪಸ್ಸು ಮಾಡಿ ಈ ಭೂಲೋಕಕ್ಕೆ ತರಿಸಬೇಕು ಅಂತ ಹೇಳ್ತಾರೆ. ಈ ಪೃಥ್ವಿ ಲೋಕಕ್ಕೆ ಬರಬೇಕಾಗಿದೆ ಅಂತ. ಅವನು ಅಂಶುಮಂತರು ತಪಸ್ಸು ಮಾಡ್ತಾನೆ. ಪಾಪ ಎಷ್ಟು ವರ್ಷ ಮಾಡಿದ್ರೂ ಅವನ ಶರೀರನೇ ಹೊರಟೋಗುತ್ತೆ. ಅವ್ರ ಮಗ ದಿಲೀಪನು ಮಾಡ್ತಾನೆ, ಅವರು ಆವಾಗ್ಲೂ ಗಂಗಾವತರಣೆ ಆಗೋದಿಲ್ಲ. ಆಮೇಲೆ ಭಗೀರಥನು, ಅವ್ರ ಮಗ ಭಗೀರಥನು ತುಂಬ ವರ್ಷಗಳು ಏನು ಮಾಡ್ತಾನಪ್ಪ ಅಂದರೆ ತಪಸ್ಸು ಮಾಡಿ ಏನಾಗುತ್ತೆ, ಗಂಗಾವತರಣ ಅಂತ ಹೇಳ್ತಾನೆ, ಭಗೀರಥ ಪ್ರಯತ್ನ ಅಂತ ಹೇಳ್ತಾರೆ. ಆ ಗಂಗೆ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆಗಿ ಏನು ಬೇಕು ಅಂತ ಹೇಳಿದರೆ, ನೀನು ನಮ್ಮ ತಾತ, ನಮ್ಮ ದೊಡ್ಡ ತಂದೆಯವರಿದ್ದಾರಲ್ಲ, ಅವ್ರ ಮೇಲೆ ನೀನು ಪ್ರವಾಹ ಬರಬೇಕು, ಆವಾಗೇ ಅವರಿಗೆ ಪುಣ್ಯಲೋಕ ಸಿಗುತ್ತೆ ಅಂತ ಕೇಳಿದರೆ ಅವ್ರು ಅದು ಹೇಳುತ್ತೆ, ನಾನು ಈ ಮರ್ತ್ಯಲೋಕದಲ್ಲಿ ತುಂಬ ಜನ ಪಾಪ ಮಾಡೋರೇ ಇದ್ದಾರೆ, ನಾನು ಬರೋದಿಲ್ಲ ಅಂತ ಹೇಳ್ತಾಳೆ. ಆವಾಗ ಅವನು ಹೇಳ್ತಾನೆ, ಎಷ್ಟೋ ಜನ ಪುಣ್ಯ ಮಾಡಿರೋರು ಇದ್ದಾರೆ, ಮಹಾತ್ಮರಿದ್ದಾರೆ, ಜ್ಞಾನಿಯರಿದ್ದಾರೆ, ಎಲ್ಲರೂ ಇದ್ದಾರೆ. ನಿನ್ನ ಈ ಗಂಗೆನಲ್ಲಿ ಸ್ನಾನ ಮಾಡಿದ್ರೆ ಆವಾಗ ಪಾಪ ಎಲ್ಲ ಹೊರಟೋಗುತ್ತೆ ಅಂತ ಹೇಳ್ತಾರೆ. ಆವಾಗ ಒಪ್ಪಿಕೊಂಡು, ಇದು ಕತೆ ತುಂಬ ದೊಡ್ಡದು, ನಾನು ಎರಡು ಮಾತಿನಲ್ಲಿ ಮುಗಿಸ್ತಾ ಇದ್ದೀನಿ ಅಷ್ಟೇ. ಅಲ್ಲಿಂದ ಬರೋಕ್ಕೆ ಅವಳು ಹೇಳ್ತಾಳೆ, ನನ್ನ ಪ್ರವಾಹ ಯಾರು ತಡೆಯೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆವಾಗ ಭಗೀರಥನ ಏನು ಮಾಡ್ತಾರಪ್ಪ ಅಂದರೆ ತಿರುಗಿ ಅವನು ತಪಸ್ಸು ಮಾಡಿ ಶಿವನನ್ನು ಮೆಪ್ಪಿಸ್ತಾನೆ. ಶಿವ ಪ್ರತ್ಯಕ್ಷ ಆದರೆ ನಾನು ತಡೀತೀನಿ ಅಂತ ಆ ಗಂಗೆಯನ್ನು ಇದೇನು ಆ ಜಟಾಜುಟದಲ್ಲಿ ಇಳಿಸು, ಆಮೇಲೆ ಒಂದು ಪಾಯ ಇದು ಒಂದು ಪ್ರವಾಹವನ್ನು ಮಾತ್ರ ಕೆಳಗಡೆ ಇದು ಭೂಮಿ ಮೇಲೆ ಬಿಡಿಸ್ತಾನೆ. ಅದು ಹೋಗಿ ಏನಾಗಿದೆ ಅಂದ್ರಪ್ಪ, ಅದು ಸ್ವರ್ಗಲೋಕದಲ್ಲಿ ಮಂದಾಕಿನಿ ನದಿ ಅಂತ, ಭೂಲೋಕದಲ್ಲಿ ಭಾಗೀರಥಿ ನದಿ ಅಂತ, ಅದೇ ಇದು ಪಾತಾಳ ಲೋಕದಲ್ಲಿ ಭೋಗವತಿ ನದಿ ಅಂತ ಪ್ರಸಿದ್ಧವಾಗಿದೆ ಅಂತ ಹೇಳ್ತಾರೆ. ಆ ಭೋಗವತಿ ಅಲ್ಲಿ ಪ್ರವಹಿಸಿ 60,000 ಇದೇಮಿ ದೊಡ್ಡ ತಂದೆಯವರಿಗೆಲ್ಲಾನು ಅವರೆಲ್ಲರಿಗೂ ವಿಮುಕ್ತಿ ಆಗಿದೆ. ಏನಪ್ಪ ಅಂದರೆ ಪುಣ್ಯಲೋಕ ಪ್ರಾಪ್ತಿ ಆಗಿದೆ ಅಂತ. ಇದು ಗಂಗಾವತರಣೆ ಅಂತ ಹೇಳ್ತಾರೆ. ಇದು ತುಂಬ ದೊಡ್ಡದು. ಇದೆಲ್ಲನೂ ನಾವು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಅದೆಲ್ಲನೂ ನಾವೂ ಪ್ರಯತ್ನ ಮಾಡಿದರೆ ಏನಾದರೂ ಸಂಪಾದನೆ ಮಾಡಬಹುದು, ಯಾವುದಾದ್ರೂ ನಾವು ಪಡೆಯಬಹುದು. ನಮಗೆ ಸಾಧನೆ ನಿಜವಾಗಿ ಮುಖ್ಯ, ಶ್ರದ್ಧೆ ಇದ್ರೇ ಸಾಧನೆ ಮಾಡೋಕ್ಕಾಗುತ್ತೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಇದು ಗಂಗಾವತರಣೆ ಅಂತ ಹೇಳ್ತಾರೆ. ಇನ್ನು ಎರಡನೇದು ಏನಪ್ಪ ಅಂದರೆ ಯಮುನಾ ನದಿ ಅಂತ ಹೇಳ್ತೀವಿ. ಈ ಗಂಗೆದಾಯಿತು. ಯಮುನಾ ನದಿ ಅಂದರೆ ನಮಗೆಲ್ಲ ಗೊತ್ತಿದೆ. ಎಲ್ಲಿದೆಯಪ್ಪ ಅಂದರೆ ಬೃಂದಾವನ ಅಂತ ಹೇಳ್ತೀವಿ. ಮಧುರಾ ಕ್ಷೇತ್ರದಲ್ಲಿ ಅಲ್ಲಿ ಯಮುನಾ ಪ್ರವಹಿಸ್ತಾ ಇರೋದು ಎಲ್ಲರಿಗೂ ಗೊತ್ತಿದೆ. ನಾವು ಭಾಗವತದಲ್ಲಿ ಎಲ್ಲ ಕೃಷ್ಣಲೀಲೆಗಳೆಲ್ಲ ಬರೋದೇ ಏನಪ್ಪ ಅಂದರೆ ಯಮುನಾ ನದಿ ತೀರ ಅಂತ, ಅಲ್ಲೇ ರಾಸಲೀಲಾ ಅಂತ, ಅಲ್ಲಿರೋ ಮಕ್ಕಳ ಜೊತೆಯಲ್ಲಿ ಗೋಪಿಕರ ಜೊತೆಯಲ್ಲಿ ಆ ಲೀಲೆಗಳೆಲ್ಲನೂ ಸ್ಮರಿಸೋದೇ ಭಾಗವತ ವೈಭವ ಅಂತ ಹೇಳ್ತೀವಿ ನಾವು. ನಿಜವಾಗಿ ಅಲ್ಲಿ ಏನಪ್ಪ, ಅಲ್ಲಿ ಯಾವಾಗ್ಲೂ ಕೃಷ್ಣನಿರ್ತಾನೆ ಅಂತ ಹೇಳ್ತಾರೆ. ನಿಜವಾಗಿ ಯಮುನಾ ನದಿ ತೀರ ಅಂದರೆ ತುಂಬ ಪ್ರಾಶಸ್ತ್ಯವಾಗಿದ್ದು ಆ ಯಮುನಾ ನದಿ ಯಾರು ಅಂದರೆ ಸೂರ್ಯನ ಮಗಳೇ ಯಮುನಾ ನದಿ ಅಂತ ನಾವು ತಿಳ್ಕೊಳ್ತೀವಿ. ಸ್ಥೂಲ ರೂಪ ಸೂಕ್ಷ್ಮ ರೂಪ ಅಂತ ಇರುತ್ತೆ. ಈ ಗಂಗೆಗೆ ಅಷ್ಟೇ ಸ್ಥೂಲ ರೂಪ ಸೂಕ್ಷ್ಮ ರೂಪ ಇದೆ. ಸ್ಥೂಲ ರೂಪ ಇದೆ ಅಂದರೆ ನದಿ ಪ್ರವಾಹವಾಗಿದೆ, ಅದು ಜೀವನದಿ ಆಗಿದೆ. ಸೂಕ್ಷ್ಮ ರೂಪ ಅಂದರೆ ಏನಾಗುತ್ತೆಪ್ಪ ಅಂದರೆ ಶಂತನ ಮಹಾರಾಜನಿಗೆ ಗಂಗೆ ಇದೇನು ಪತ್ನಿಯಾಗಿ ಬಂದು ಅಷ್ಟ ಬಸುವುಗಳಿಗೆ ತಾಯಿಯಾಗಿ, ನಿಮಗೆಲ್ಲ ಗೊತ್ತಿದೆ ಈ ಕಥೆಗಳೆಲ್ಲ ಭಾರತದಲ್ಲಿ ಬರುತ್ತೆ ಅಂತ. ಅದು ಸ್ಥೂಲ ರೂಪ ಸೂಕ್ಷ್ಮ ರೂಪ ಅಂತ ಇರುತ್ತೆ. ಆ ಯಮುನಾ ನದಿಗೆ ಸೂಕ್ಷ್ಮ ರೂಪ ಅಂದರೆ ಕಾಳಿಂದಿ ಅಂತ ಹೇಳ್ತಾರೆ. ಆಕೆ ನಾರಾಯಣನೇ ಗಂಡನಾಗಬೇಕು ಅಂತ, ನಾರಾಯಣನೇ ನಮ್ಮ ಪತಿದೇವರು ಆಗಬೇಕು ಅಂತ ಎಷ್ಟೋ ವರ್ಷಗಳಿಂದ ಆಕೆ ಏನಾಗಿದೆಯಪ್ಪ ಅಂದರೆ ತಪಸ್ಸು ಮಾಡಿದ್ದಾಳೆ. ಯಮುನಾ ನದಿ ತೀರದಲ್ಲಿ ತಪಸ್ಸು ಮಾಡ್ತಾ ಇದ್ದಾಳೆ. ಒಂದು ದಿವಸ ಏನಾಗಿದೆಯಪ್ಪ ಅಂದರೆ ನರನಾರಾಯಣರು ಅಂದರೆ ಶ್ರೀಕೃಷ್ಣ ಪರಮಾತ್ಮ ಇದು ಅರ್ಜುನ ಇಬ್ಬರೂ ಕ್ರೂರ ಮೃಗಗಳನ್ನು ಬೇಟೆಯಾಡಿ ಆ ಯಮುನಾ ನದಿ ತೀರದಲ್ಲಿ ಬರ್ತಾ ಇದ್ದರೆ ಒಂದು ಕನ್ಯೆ ಆ ಕಡೆ ಈ ಕಡೆ ತಿರುಗ್ತಾ ಇರೋದು ನೋಡಿ ಕೃಷ್ಣನ್ ಹೇಳ್ತಾನೆ, ಯೋಗಿ ಯಾರು ಅಂತ ಕೇಳು ಅಂತ ಹೇಳ್ತಾನೆ. ಆ ಅರ್ಜುನನು ಹೋಗಿ ಕೇಳಿದ್ರೆ, ನಾನು ಕಾಳಿಂದಿ ಅಂತ ನನ್ನ ಹೆಸರು. ಅದಕ್ಕೆ ಮನೆ ನಾವು ಹೇಳ್ತೀವಿ ಕಾಳಿಂಗ ಮರ್ದನ ಅಂತಲೂ ಹೇಳ್ತೀವಿ, ನಿಮಗೆಲ್ಲ ಇದು ಗೊತ್ತಿದೆ, ಕಾಳಿ ಈಡು ಅಂತ ರಾಕ್ಷಸ ಅಂತ. ಈ ಕಾಳಿಂದಿ ಅಂತ ನನ್ನ ಹೆಸರು ಅಂತ ಹೇಳ್ತಾಳೆ. ಹೇಳಿದರೆ ಅವನು ಹೇಳ್ತಾರೆ, ಏನು ನಿನ್ನ ಇದು ಅಂದರೆ, ನಾನು ನಾರಾಯಣನಿಗೆ ಪತ್ನಿ ಆಗಬೇಕು ಅಂತ ಸಂತತವಾಗಿ ನಾನು ತಪಸ್ಸು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆವಾಗ ಅದು ಕೃಷ್ಣನ ಹೇಳಿದರೆ, ಕೃಷ್ಣ ತನ್ನ ರಥದಲ್ಲಿ ಕೂರಿಸ್ಕೊಂಡು ಕಾಳಿಂದಿ ದೇವಿನ ಕರ್ಕೊಂಡೋಗಿ ದೊಡ್ಡವರ ಇದು ಆಜ್ಞೆ ತಗೊಂಡು ಅವರು ಮದುವೆ ಆಗ್ತಾರೆ. ಕೃಷ್ಣನಿಗೆ 8 ಜನ ನಾವು ಹೇಳ್ತೀವಿ ಅವ್ರಿಗೆ ಹೆಂಡತಿಯರು ಅಂತ. ರುಕ್ಮಿಣಿ ದೇವಿ, ಜಾಂಬವತಿ ದೇವಿ, ಸತ್ಯಾದೇವಿ, ಕಾಳಿಂದಿ, ನಾಗ್ನಜಿತಿ, ಲಕ್ಷಣ, ಭದ್ರ ಅಂತ ನಾವು ಹೇಳ್ತೀವಿ. 8 ಜನ ಅವ್ರಿಗೆ ಇದು ಪತ್ನಿಯರು ಅಂತ ಹೇಳ್ತೀವಿ. ನಿಜವಾಗಿ ಭಗವದ್ಗೀತದಲ್ಲಿ ಒಂದು ಮಾತು ಹೇಳ್ತಾರೆ, ಭೂಮಿರಾಪೋ ಅನಲೋ ವಾಯು ಖಮ್ಮನೋ ಬುದ್ಧಿರೇವಚ ಅಹಂಕಾರ ಇತೀಯಮ್ಮೆ ಭಿನ್ನಾ ಪ್ರಕೃತಿರಷ್ಟದಾನೆ. ಅಷ್ಟ ಶಕ್ತಿಗಳೇ ನಮ್ಮ ಹೆಂಡತಿಗಳು ಅಂತ ಕೃಷ್ಣ ಪರಮಾತ್ಮನು ಹೇಳಿದ್ದಾರೆ. ಇದು ನಾವು ಮುಂದಕ್ಕೆ ತಿಳ್ಕೊಳ್ಳೋಣ. ಆ ಯಮುನಾ ನದಿ, ಆ ಕಾಳಿಂದಿ ನದಿ ಅಂದರೆ ಆ ಕಾಳಿಂದಿ యొక్క ಸೂಕ್ಷ್ಮ ರೂಪವೇ ಕಾಳಿಂದಿ ನದಿ. ಆಮೇಲೆ ಮದುವೆಯಾಗ್ತಾಳೆ ಅಂತ ಇದು ಯಮುನಾ ಕಥೆ. ಅದೇ ಪ್ರವಾಹನೇ ಯಮುನಾ ನದಿ ಅಂತ. ಇನ್ನು ಸರಸ್ವತಿ ಅಂತ ಹೇಳ್ತೀವಿ. ಈ ಸರಸ್ವತಿ ನದಿ ಬಗ್ಗೆ ನಾವು ತುಂಬ ಇದೆ, ಆದರೆ ಎರಡು ಮಾತು ಮಾತ್ರ ಹೇಳ್ತೀನಿ ನಾನು. ನಾವೆಲ್ಲನೂ ಹೋಗ್ತೀವಿ, ನಾವು ಬದ್ರಿ, ಕೇದಾರ್, ನಾವು ಗಂಗೋತ್ರಿ, ಯಮುನೋತ್ರಿ ಅಂತ ಚಾರ್ಧಾಮ್ ಅಂತ ಹೋಗ್ತಾ ಇರ್ತೀವಿ. ಈ ಬದ್ರಿನಾಥ್ ಅಂತ ಕೇಳ್ತೀವಿ, ಅಲ್ಲಿ ಮಾನ ಅಂತ ಇದೆ. ಆ ಮಾನ ಅನ್ನೋ ಹತ್ರನೇ ವ್ಯಾಸ ಮಹರ್ಷಿ ಭಾರತವನ್ನು 1,00,000 ಶ್ಲೋಕಗಳನ್ನು ಹೇಳಿದರೆ ಯಾರು ಬರೀತಾರಪ್ಪ ಅಂದರೆ ನಮಗೆಲ್ಲ ಗೊತ್ತಿದೆ. ಯಾರಪ್ಪ ಅಂದರೆ ಗಣೇಶನು, ವಿನಾಯಕನು ಬರೀತಾನೆ. ಅದು ಅಲ್ಲಿ ನೋಡ್ಬೋದು. ವ್ಯಾಸ ಮಹರ್ಷಿಗಳಿದ್ದಾರೆ, ಗಣೇಶ ದೇವರು ಇದ್ದಾರೆ, ನಾವೆಲ್ಲ ನೋಡ್ಬೋದು. ಇವಾಗ ಈ ಲಕ್ಷ ಶ್ಲೋಕಗಳನ್ನು ಬರೆಯೋರು ಯಾರು? ಯಾರಿಗೂ ಅಷ್ಟೊಂದು ಶಕ್ತಿ ಇಲ್ವಲ್ಲ. ಗಣೇಶನ ಪ್ರಾರ್ಥನೆ ಮಾಡಿದ್ರೆ ಅವನು ಒಪ್ಕೋತಾನೆ. ಅವನು ಹೇಳ್ತಾನೆ, ನಾನು ಬರೆಯಬೇಕು ಅಂದರೆ ನಾನು ನಿಲ್ಲಿಸಲ್ಲ, ನಾನು ಬರ್ಕೊಂಡು ಹೋಗ್ತಾ ಇರ್ತೀನಿ, ನೀವು ಅಷ್ಟು ಜಲ್ದಿ ಜಲ್ದಿ ಹೇಳಬೇಕು, ಲಕ್ಷ ಶ್ಲೋಕಗಳು ಅಂತ ಹೇಳ್ತಾನೆ. ಅವ್ರು ನಿಜವಾಗಿ ಒಪ್ಕೊಂಡು ಅವನು ಲಕ್ಷ ಶ್ಲೋಕಗಳಲ್ಲಿ ಒಂದೊಂದು ಯಾವುದಾದ್ರೂ ಕಠಿಣವಾಗಿರುತ್ತೆ. ಒಂದು ಸೆಕೆಂಡ್ ಆನಲ್ಲ ಏನೋ ಯೋಚನೆ, ಗಣೇಶರು ಯೋಚನೆ ಮಾಡೋಷ್ಟೊತ್ತಿಗೆ ಇನ್ನೂ ಅಷ್ಟು ಶ್ಲೋಕಗಳು ಹೇಳಿದ್ದಾರೆ ಅಂತ ಕಥಾಭಾಗದಲ್ಲಿ ನಮಗೆ ಬರುತ್ತೆ. ನಿಜವಾಗಿ ಈ ಅವ್ನು ಹೇಳ್ತಾ ಇದ್ರೆ, ಬರೀತಾ ಇದ್ರೆ ಈ ಸರಸ್ವತಿ ನದಿ ಪ್ರವಾಹ ಶಬ್ದ ಬರುತ್ತಲ್ಲ, ನಮಗೆ ದೂರದಿಂದ ನಮಗೆ ಶಬ್ದಗಳು ಬರುತ್ತೆ, ನಿಮಗೆಲ್ಲರಿಗೂ ಗೊತ್ತಿದೆ. ಫಾಲ್ಸ್ ಅಂದರೆ ಮೇಲಿನಿಂದ ನೀರು ಬರ್ತಾ ಇದ್ದರೆ ಸೆಲೆಯೇರು ಅಂತ ಹೇಳ್ತೀವಿ. ಆ ನೀರು ಬರ್ತಾ ಇದ್ದರೆ ನಮಗೆ ಶಬ್ದ ಬರುತ್ತೆ. ನದಿ ಓಡ್ತಾ ಇದ್ದರೆ ಏನಾಗುತ್ತೆ, ನದಿ ಪ್ರವಾಹದ ಶಬ್ದ ಬರುತ್ತೆ. ಸಾಗರ ಅದೇ ಅಲೆಗಳೆಲ್ಲ ಬರ್ತಾ ಇದ್ದರೆ, ಓ ದೂರದಲ್ಲಿ ಸಮುದ್ರ ಇದೆ, ಇಲ್ಲಿ ನದಿ ಇದೆ, ಅಲ್ಲಿ ಸೆಲೆಯೇರು ಇದೆ, ಅಲ್ಲೆಲ್ಲ ಫಾಲ್ಸ್ ಇದೆ ಅಂತ ನಾವೆಲ್ಲ ತಿಳ್ಕೊಳ್ತಾ ಇರ್ತೀವಿ. ಅದೇ ಥರ ಈ ಅವರು ಹೇಳ್ತಾ ಇದ್ದರೆ ಬರೀಬೇಕು ಅಂದರೆ ಆ ಶಬ್ದ ಜಾಸ್ತಿ ಬರ್ತಾ ಇದೆ, ಸರಸ್ವತಿ ನದಿ ಶಬ್ದ, ಪ್ರವಾಹದ ಶಬ್ದ. ಆವಾಗ ಅಂತಾನೆ ಗಣೇಶ, ನಾನು ಬರೆಯೋಕ್ಕಾಗ್ತಾ ಇಲ್ಲ ಅಂದರೆ ಅವಾಗ ಇದು ಸರಸ್ವತಿ ದೇವಿ ಹೇಳ್ತಾಳೆ, ಸರಸ್ವತಿ ನಾನು ಪ್ರವಾಹ, ನಾನು ಸೈಲೆಂಟಾಗಿರ್ತೀನಿ, ನಾನು ಶಬ್ದ ಮಾಡಲ್ಲ ಅಂತ. ಅದಕ್ಕೋಸ್ಕರನೇ ಎಲ್ಲರೂ ಇವಾಗ ಅಲ್ಲಿ ಯಾವಾಗ ಹೋದ್ರೂ ಸಮುದ್ರ ನದಿ ಗುಪ್ತಗಾಮಿನಿ ಅಂತ ಹೇಳ್ತಾರೆ. ಶಬ್ದ ಇರಲ್ಲ, ಪ್ರವಾಹ ಇರೋದಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ಬರೆದಿರೋದೇ ನಮಗೆ ಭಾರತ 1 ಲಕ್ಷ ಶ್ಲೋಕಗಳಿರೋದು ಅಂತ ಹೇಳ್ತಾರೆ. ಇವಾಗ ಗಂಗಾ, ಯಮುನಾ, ಸರಸ್ವತಿ. ಸರಸ್ವತಿ ನದಿ ಗುಪ್ತಗಾಮಿನಿ ಅಂತ ಹೇಳ್ತಾರೆ, ಅಂದರೆ ಕಾಣೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಕಾಣೋದಿಲ್ಲ ಅಂದರೆ ನಿಜಕ್ಕೆ ಸರಸ್ವತಿ ಅಂದರೆ ಏನು ಅಂತ ನಾವು ತಿಳ್ಕೊಬೇಕಾಗಿದೆ. ಸರಹ ಪ್ರಸರಣಂ ಸರ್ವತ್ರ ಅಸ್ತಿ ಇತಿ ಸರಸ್ವತಿ ಅಂತ ಹೇಳ್ತೀವಿ. ಸರಹ ಪ್ರಸರಣಂ ಸರ್ವತ್ರ ಅಸ್ತಿ ಇತಿ ಸರಸ್ವತಿ ಅಂತ ಹೇಳ್ತೀವಿ. ಎಲ್ಲ ಕಡೆ ಪ್ರಸಾರವಾಗುತ್ತೆ, ಅದಕ್ಕೋಸ್ಕರ ಸರಸ್ವತಿ ಅಂತ ಹೇಳ್ತೀವಿ. ನೋಡಿ, ಇವಾಗ ನಾವು ಮಾತಾಡ್ತಾ ಇದ್ದೀವಿ, ಎಷ್ಟು ಜನ ಇದ್ರೂ ಕೇಳ್ಬೋದಲ್ಲ, ಅದೇ ಪ್ರಸರಣ. ಜ್ಞಾನಗಂಗೆ, ಬೋಧಗಂಗೆ, ವಿಮಲಗಂಗೆ ಅಂತ ಹೇಳ್ತೀವಿ. ಇದೇ ಸರಸ್ವತಿ ಅಂತ ಹೇಳ್ತಾರೆ. ನಿಜಗ ಎಲ್ಲ ಕಡೆ ಪ್ರವಾಹ, ಎಷ್ಟು ಜನ ಕೇಳಿದ್ರೂ ಈ ಬೋಧಗಂಗೆ ವಿಮಲ ಗಂಗೆನಲ್ಲಿ ನಾವು ಸ್ನಾನ ಮಾಡಬಹುದು. ಆವಾಗ ಏನಾಗುತ್ತಪ್ಪ ಅಂದರೆ ಕಾಣಲ್ಲ ಇದು. ಈ ಸರಸ್ವತಿ ನದಿ ಪ್ರಸಾರ ಆಗ್ತಾ ಇದೆ ಹೊರ್ತು, ಎಲ್ಲ ಪ್ರವಾಹ ಬರ್ತಾ ಇದೆ ಹೊರ್ತು, ವಿಮಲ ಗಂಗೆ ಆಗಿದೆ ಹೊರ್ತು ಎಲ್ಲ ಕಾಣೋದಿಲ್ಲ. ಅದಕ್ಕೆ ಗುಪ್ತಗಾಮಿನಿ ಅಂತ ಹೇಳ್ತಾರೆ. ಇನ್ನೊಂದು ಹೇಳ್ತಾರೆ, ಬ್ರಹ್ಮ ಜಲಧಾರಣ ಪ್ರಶ್ಚೋತನಾಭ್ಯಾಂ ಸರಂಸಿ ಅಸ್ಯಾಂ ಸಂತತಿ ಇತಿ ಸರಸ್ವತಿ ಅಂತ ನಮಗೆ ಡೆಫಿನೇಷನ್ ಕೊಡ್ತಾರೆ. ನಿಜವಾಗಿ ಸರಸ್ವತಿ ಅನ್ನೋದು ನಿಜಂಗ ತುಂಬ, ಸರಸ್ವತಿ ಕಟಾಕ್ಷ ಅನ್ನೋದು ತುಂಬ ದೊಡ್ಡದು ಅಂತ ಮಹಾತ್ಮರು ಹೇಳ್ತಾರೆ. ನಿಜವಾಗಿ ಅಂಥ ಮಹಾತ್ಮರ ಬಗ್ಗೆ ಒಂದು ಮಾತು ಕೇಳೋಣ. ನಿಜವಾಗಿ ಸರಸ್ವತಿ ಅಂದ್ರೇ ಗೊತ್ತಾಯ್ತು ನಮಗೆ. ವಾಣಿ ಅಂತ ಹೇಳ್ತಾರೆ, ಸರಸ್ವತಿ ಅಂತಾರು, ಶಾರದೆ, ಭಾರತಿ, ಶ್ಯಾಮಲ, ನಿಜವಾಗಿ ವಾಗ್ದೇವಿ, ಅಲ್ಲಿ ಒಳಗಡೆ ಇರೋ ಅಂತರ್ವಾಣಿ, ಬಹಿರ್ವಾಣಿ, ಇದೆಲ್ಲ ಶ್ರುತಿಮಾತೆ, ವೇದಮಾತೆ, ಉಪನಿಷದ್ ಮಾತೆ, ಗೀತಾ ಮಾತೆ ಅಂತ, ಶ್ರೀಯಾಮಾತೆ, ಛಂದಸ್ಸು, ಛಂದಸ್ಸು ಮಾತೆ ಅಂತ ಹೇಳ್ತಾರೆ. ಇದೆಲ್ಲಾನು ವಾಕ್ನಿಂದಾನೇ ಬರುತ್ತೆ. ನಿಜವಾಗಿ ವೈಖರಿ ವಾಕ್ ಇದ್ರೇನೆ ಮಾತ್ರನೇ ಈ ಏನಾಗುತ್ತೆಪ್ಪ ಅಂದರೆ ಈ ವಾಗ್ದೇವಿ యొక్క ಪ್ರತಿಭೆ ನಮಗೆ ಗೊತ್ತಾಗುತ್ತೆ. ವೈಖರಿ ವಾಕ್ ಇಲ್ಲದೆ ಇದ್ದರೆ ಆಗೋದಿಲ್ಲ. ಅದಕ್ಕೆ ಪರ, ಪಶ್ಯಂತಿ, ಮಧ್ಯಮ, ವೈಖರಿ ವಾಕು ಅಂತ 4 ವಾಕುಗಳು ಹೇಳ್ತಾರೆ. ಇದು ಪರಾವಾಕ್ ಅಂದರೆ ಏನಪ್ಪ ಅಂದರೆ ಅನುಭವವನ್ನು ಪಡೆದು ಪಶ್ಯಂತಿ ವಾಕಿನಲ್ಲಿ ಪರೀಕ್ಷೆ ಮಾಡಿ, ಪಶ್ಯಂತಿ ಅಂದರೆ ನೋಡೋದು, ನಾವು ಕೇಳಿದ್ದನ್ನು ಪರೀಕ್ಷೆ ಮಾಡಬೇಕು ಹೌದಾ ಇಲ್ವಾ ಅಂತ, ಅದಕ್ಕೆ ಪಶ್ಯಂತಿ ವಾಕು ಅಂತಾರೆ. ಮಧ್ಯಮ ವಾಕು ಅಂದರೆ ಶಿಷ್ಯರಿಗೂ ಯಾವ ಥರ ಬೋಧಿಸಬೇಕು ಅಂತ ಯೋಚನೆ ಮಾಡಿ ಈ ವೈಖರಿ ವಾಕಿನಿಂದ ಏನು ಮಾಡ್ತೀವಪ್ಪ ಅಂದರೆ ಬೋಧನೆ ಮಾಡುತ್ತೆ. ಇದು ನಿಜವಾಗಿ ವೈಖರಿ ವಾಕ್ ಇರಬೇಕು. ಪ್ರವಚನಕಾರರಿಗೆಲ್ಲ ಈ ವೈಖರಿ ವಾಕ್ ಇರೋದ್ರಿಂದನೇ ಎಲ್ಲರೂ ಏನಾಗ್ತಾರಪ್ಪ ಅಂದರೆ ಕೇಳಿ ತುಂಬ ಸಂತೋಷ ಆನಂದವನ್ನು ಪಡೀತಾರೆ ಅಂತ 4 ವಾಕಗಳು ಅಂತ. ಇದ್ರ ಬಗ್ಗೆನೂ ತುಂಬ ಕಥೆ ಇದೆ, ತುಂಬ ವಿಶೇಷ ಇದೆ, ಸಾರ ಇದೆ. ಇದು ನಾವು ಇನ್ನೊಂದು ಸಲ ಕೇಳೋಣ.
ವೈಖರಿ ವಾಕ್ ಬರಬೇಕು ಅಂದರೆ ವಾಕ್ ಪ್ರತಿಭೆ ಇರಬೇಕು ಅಂತ ಹೇಳ್ತಾರೆ, ವಾಕ್ ಚಾತುರ್ಯ ಇರಬೇಕು ಅಂತ ಹೇಳ್ತಾರೆ, ವಾಕ್ ಸ್ಪಷ್ಟತೆ ಇರಬೇಕು ಅಂತ ಹೇಳ್ತಾರೆ. ಆ ತಾಯಿ ಅನುಗ್ರಹ ಯಾರಿಗಿರುತ್ತೋ, ತಾಯಿ ಅನುಗ್ರಹ, ತಾಯಿ ಕಟಾಕ್ಷ ಇದ್ದರೆ ಮಾತ್ರ ನಾವು ಆ ವಾಕುಗಳನ್ನು ಆ ವೈಖರಿ ವಾಕ್ರಿಂದ ಮಾತಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಭಾಗವತದಲ್ಲಿ ಒಂದು ಶ್ಲೋಕ ಇದೆ. ಏನಪ್ಪ ಅಂದರೆ, ಭಾಗವತము తెలిసి పలుకుట చిత్రంబు ಶೂಲಿಕೈನ ತಮ್ಮಿ ಚೂಲಿಕೈನ ವಿಬುಧವರುಲ ವಲನ ವಿನ್ನಂತ ಕನ್ನಂತ ತಿಳಿಯದೋಚಿನಂತ ತೇಟ ಪರುತು ಅಂತ ಹೇಳ್ತಾರೆ. ಚೆನ್ನಾಗಿ ಮಹಾತ್ಮರ ಹತ್ರ ಕೇಳಬೇಕು, ಕೇಳಿದ್ದನ್ನು ನಾವು ಯೋಚನೆ ಮಾಡಬೇಕು, ಹೌದಾ ಇಲ್ವಾ ಅಂತ ಪರೀಕ್ಷೆ ಮಾಡಬೇಕು. ಪರೀಕ್ಷೆ ಮಾಡಿದ ಮೇಲೆ ನಮ್ಮ ಅನುಭವಕ್ಕೆ ಬರಬೇಕು. ಅನುಭವಕ್ಕೆ ಬಂದ ಮೇಲೆ ಏನು ಮಾಡಬೇಕು? ವೈಖರಿ ವಾಕ್ಯದಿಂದ ಬರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ವಿನ್ನಂತ ಕನ್ನಂತ ತಿಳಿಯದೋಚಿನಂತ ತೇಟ ಪರುತು ಅಂತ ಹೇಳ್ತಾರೆ. ಚೆನ್ನಾಗಿ ಮಹಾತ್ಮರತ್ತ ಚೆನ್ನಾಗಿ ಕೇಳಬೇಕು. ಕೇಳಿದ್ದನ್ನು ನಾವೇನು ಮಾಡಬೇಕಪ್ಪ ಅಂದರೆ ಅದು ಪರೀಕ್ಷೆ ಮಾಡಬೇಕು, ಹೌದಾ ನನ್ನ ಅನುಭವಕ್ಕೆ ಬರ್ತಾ ಇದೆಯಾ ಅಂತ ನಾವೆಲ್ಲ ಮಾಡಿಕೊಂಡು ಆವಾಗ ಏನು ಮಾಡ್ತಾರೆ ಮಕ್ಕಳಿಗೆ ಅಂದರೆ ಶಿಷ್ಯಂದ್ರಿಗೆ ಹೇಳ್ತಾರೆ ಅಂತ. ಇದು ನಾವು ವೈಖರಿ ವಾಕು ಅನ್ನೋದು ತುಂಬ ಆ ಸರಸ್ವತಿ ಕಟಾಕ್ಷದಿಂದ ಮಾತ್ರ ಬರುತ್ತೆ. ಅದಕ್ಕೋಸ್ಕರ ಇದು ಮೂರು ಸೇರೋ ಸಂಗಮ ಕ್ಷೇತ್ರದಲ್ಲಿ ಸ್ನಾನ ಮಾಡಿದರೆ ಏನಾಗುತ್ತೆಪ್ಪ ಅಂದರೆ ಆ ಸರಸ್ವತಿ ದೇವಿ ಕಟಾಕ್ಷ ಬರುತ್ತೆ. ಅಲ್ಲಿ ಮೂರು ನದಿಗಳ యొక్క ಪ್ರಾಶಸ್ತ್ಯವನ್ನು ನಾವು ಒಂದೊಂದು ಮಾತಲ್ಲಿ ಕೇಳೋಣ. ಗಂಗೆ ಅನ್ನೋದು ಇದೇನಾಗುತ್ತೆಪ್ಪ ಅಂದರೆ ಬಿಳುಪು ಕಲರ್ನಲ್ಲಿರುತ್ತೆ. ಯಮುನಾ ಅನ್ನೋದು ಸ್ವಲ್ಪ ಕಪ್ಪು ಕಲರ್ನಲ್ಲಿರುತ್ತೆ. ಇದು ಸರಸ್ವತಿ ಅನ್ನೋದು ಕಾಣೋದಿಲ್ಲ ಅಂತ ಹೇಳ್ತಾರೆ. ಈ ಗಂಗೆ, ಯಮುನಾ, ಸರಸ್ವತಿ ಅನ್ನೋದು ಮೂರು ನಾವು ಕೇಳಿದ್ದೀವಿ. ಇದು ಗುಪ್ತಗಾಮಿನಿ ಅಂತ ಹೇಳ್ತಾರೆ. ಈ ಸರಸ್ವತಿ ನದಿಯಕ್ಕೆ ಗುಪ್ತಗಾಮಿನಿ ಅಂತ ಹೇಳ್ತಾರೆ. ಗಂಗೆ ಏನು ಮಾಡುತ್ತಪ್ಪ ಅಂದರೆ ನಮ್ಮ ಅಂತಃಕರಣ ಶುದ್ಧಿ ಆಗೋದಕ್ಕೆ ಸ್ಥೂಲ ಶರೀರನೂ ಶುದ್ಧಿ ಆಗುತ್ತೆ, ಅಂತಃಕರಣನೂ ಶುದ್ಧಿ ಆಗುತ್ತೆ. ಅದಕ್ಕೋಸ್ಕರ ಗಂಗೆ ಅಂತ ಹೇಳ್ತೀವಿ. ಯಮುನಾ ನದಿ ಏನು ಮಾಡುತ್ತೆಪ್ಪ ಅಂದರೆ ನಮ್ಮ ಒಳಗಡೆ ಇರೋ ಕಲ್ಮಶಗಳನ್ನು, ಅನಾತ್ಮೆಯನ್ನು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಡಂಬ, ದರ್ಪ, ಅಹಂಕಾರ, ಮಮಕಾರ, ಈರ್ಷ್ಯ, ಅಸೂಯ, ದ್ವೇಷಗಳನ್ನೆಲ್ಲನೂ ನಾಶ ಮಾಡ್ತಾಳೆ. ಈ ಗಂಗೆ ಈ ಸರಸ್ವತಿ ನದಿ ಏನು ಮಾಡ್ತಾಳಪ್ಪ ಅಂದರೆ ಅವರಿಂದ ಜ್ಞಾನ ಪಡೆದುಕೊಳ್ತೀವಿ. ಅದಕ್ಕೋಸ್ಕರ ಈ ಮೂರು ಸಂಗಮದಲ್ಲಿ ಯಾರು ಸ್ನಾನ ಮಾಡ್ತಾರೋ ಅವ್ರಿಗೆಲ್ಲಾನು ಏನಾಗುತ್ತೆಪ್ಪ ಅಂದರೆ ಅಂತಃಕರಣ ಶುದ್ಧಿ, ಚಿತ್ತಶುದ್ಧಿ ಆಗುತ್ತೆ ಅಂತ ನಮಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಅದಕ್ಕೋಸ್ಕರನೇ ಕುಂಭಮೇಳ ಅಂದರೆ ಈ ಮೂರು ನದಿಗಳ ಸಂಗಮದಿಂದ ಮಾಡಿದ್ರೆ ಭಕ್ತಿ, ಜ್ಞಾನ, ವೈರಾಗ್ಯ ಮೂರು ಸಿಗುತ್ತೆ. ಕರ್ಮ, ಭಕ್ತಿ, ಜ್ಞಾನ ಇದು ಮೂರು ಸಿಗುತ್ತೆ ಅಂತ ಅದಕ್ಕೆ ಹೇಳ್ತಾರೆ. ಯಾವುದಾದ್ರೂ ನಾವು ಪಡಿಬೇಕು ಅಂದರೆ ಏನು ಮಾಡಬೇಕಪ್ಪ ಅಂದರೆ ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ ಅಂತ ನಮಗೆ ಹೇಳ್ತಾರೆ ಭಗವದ್ಗೀತದಲ್ಲಿ ಅಂತ ಹೇಳ್ತಾರೆ. ಈ ಭಕ್ತಿ, ಜ್ಞಾನ, ವೈರಾಗ್ಯ ಅಂತ ಶ್ರದ್ಧಾ ಭಕ್ತಿ ಜ್ಞಾನಗಳು ಅಂತ ಹೇಳ್ತಾರೆ. ಇದೆಲ್ಲ ಬರಬೇಕು ಅಂದರೆ ಏನು ಮಾಡಬೇಕಪ್ಪ ಅಂದರೆ ತಾಯಿ ಅನುಗ್ರಹ, ಗಂಗೆ ಮಾತಾ, ಯಮುನಾ ಮಾತಾ, ಸರಸ್ವತಿ ಮಾತಾ ಇಲ್ಲಿ ಸ್ನಾನ ಮಾಡಿದ್ರೆ ಅಂತಃಕರಣ ಶುದ್ಧಿ ಆಗಬೇಕು ಅಂತ ನಾವು ಮಾಡಬೇಕು. ಶಾರೀರಿಕ ಶುದ್ಧಿ ಆಗುತ್ತೆ, ಅಂತಃಕರಣ ಶುದ್ಧಿ ಆಗಬೇಕು ಅಂತ ನಾವು ಅಮ್ಮನ ಪ್ರಾರ್ಥನೆ ಮಾಡಿದ್ರೆ ತಾಯಿಯ ಅನುಗ್ರಹದಿಂದ ನಮಗೆಲ್ಲನೂ ಏನಾಗುತ್ತಪ್ಪ ಅಂದರೆ ಚಿತ್ತಶುದ್ಧಿ ಆಗೋದಕ್ಕೆ ಆಗುತ್ತೆ. ಹರಿ ಓಂ ತತ್ಸತು. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾಂ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತು.